ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ Tharun Sudhir ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಜಡ್ಜ್ ಮುಂದೆ ದರ್ಶನ್ ಅವರು ಈಗಾಗಲೇ ವಿಷ ಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶಕ Tharun Sudhir ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ವಿಷ ಕೊಡಿ ಎಂದು ಜಡ್ಜ್ ಮುಂದೆ ದರ್ಶನ್ ಮನವಿಯನ್ನ ಮಾಡಿಕೊಂಡಿದ್ರು. ದರ್ಶನ್ ಪರಿಸ್ಥಿತಿಗೆ ನಿರ್ದೇಶಕ Tharun Sudhir ಮನವಿ ಮಾಡಿಕೊಂಡಿದ್ದಾರೆ. ನಾನು ದರ್ಶನ್ ಸರ್ ಬಹಳ ಹತ್ತಿರದಿಂದ ನೋಡಿದ್ದೇನೆ, ನಟ ದರ್ಶನ್ ಅವರು ಬಹಳ ಸ್ಟ್ರಾಂಗ್ ವ್ಯಕ್ತಿ ಎಂದು ಸುಧೀರ್ ಅವರು ತಿಳಿಸಿದ್ದಾರೆ. Tharun Sudhir, ಜೈಲಿನಲ್ಲಿ ಕಾನೂನು ಪ್ರಕಾರ ಎಲ್ಲಾ ಸೌಲಭ್ಯಗಳು ಇದೆ, ಆದ್ರೂ ಕೂಡ ದರ್ಶನ್ ಸರ್ ಹೀಗೆ ಮಾತನಾಡಿದ್ದಾರೆ ಎಂದ್ರೆ ಅವರಿಗೆ ಎಷ್ಟು ನೋವಾಗಿರ್ಬೇಡ, ದರ್ಶನ್ ಅವರು ಎಂತಹ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಬೇಸರವನ್ನ ನಿರ್ದೇಶಕ Tharun Sudhir ಅವರು ಇದೀಗ ಹೊರಹಾಕಿದ್ದಾರೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸ್ತಾ ಇದ್ದ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಟ ದರ್ಶನ್ ರವರನ್ನ ಅರೆಸ್ಟ್ ಮಾಡಲಾಗಿದೆ. ಮೊನ್ನೆಯಷ್ಟೇ ಒಂದು ವಿಚಾರಣೆ ನಡೆದಿತ್ತು. ಅಂತಹ ಸಂದರ್ಭದಲ್ಲಿ ನಟ ದರ್ಶನ್ ರವರು ಜಡ್ಜ್ ಮುಂದೆ ನನಗೆ ಒಂದಿಷ್ಟು ವಿಷವನ್ನ ಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ Tharun Sudhir ಅವರು ರಿಯಾಕ್ಟ್ ಮಾಡಿದ್ದಾರೆ.
ಸರ್ ಡೆವಿಲ್ ಮಾಡ್ತಾರೆ, ಅದು 57ನೇ ಸಿನಿಮಾ, ನಾನು 58ನೇ ಸಿನಿಮಾ ನಾನು ಮಾಡಿ ನಮಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ಅದೇ ನಂಬಿಕೆ ನಾನು ಇನ್ನೂ ಇದ್ದೀನಿ. ಅದು 58 ಮುಗಿದ್ರೆ 59 ನಂತರ ಖಂಡಿತವಾಗ್ಲೂ ನಾನು ಪ್ರೀತಿಯಿಂದ ಹೋಗಿ ನಾನು ಅವ್ರಿಗೆ ಕೆಲಸ ಮಾಡಿ. ಅಲ್ಲ, ನನಗೂ ಅದು ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮಗೆ. ಅದು ಅಲ್ಲಂದ್ರೆ ಅಲ್ಲಿ ಕೋರ್ಟ್ ಪ್ರೊಸೀಡಿಂಗ್ಸ್ ಏನಾಗಿದೆ ಅನ್ನೋದು ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಅದದ್ದು ಸುಮ್ಮನೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು. ಬಟ್ ಸ್ಟಿಲ್ ನಾನು ಸಾರ್ನ ಹತ್ತಿರದಿಂದ ನೋಡಿರೋದ್ರಿಂದ he is very very strong person. ಅವ್ರು ಯಾವತ್ತೂ ಏನೇ ಅವ್ರ ಪೇನ್ ಇದ್ರು, ಏನೇ ಆ ಥರದ ನೋವಿದ್ರು ತೋರ್ಸ್ಕೊಳ್ಳಲ್ಲ ಅವರು. ಅವ್ರ ಪೇನ್ ಇದ್ರು ಒಳಗಡೆನೆ ಇಟ್ಕೊಂಡಿರ್ತಾರೆ ಹೊರತು ಯಾರ ಹತ್ರ ಹಂಗೆ ಅವ್ರು ತೋರ್ಸ್ಕೊಳ್ಳಲ್ಲ ಅಥವಾ ಅವ್ರು ಆ ಥರ ಫೀಲ್ ಮಾಡಲ್ಲ. ಹಂಗೇನೋ ಆಗಿದೆ ಅಂತಂದ್ರೆ ಜಸ್ಟ್ ಇಮ್ಯಾಜಿನ್ ಇನ್ನೆಷ್ಟು ಅವರು ಅಲ್ಲಿ ಆ ಸಿಚುವೇಶನ್ ಹೋಗಿರ್ಬೇಕು ಅನ್ನೋದು. ಅದು ನಿಜಾನೇ ಆಗಿತ್ತು ಅಂತಂದ್ರೆ, ನಾನು ಪ್ರೊಸೀಡಿಂಗ್ಸ್ ಬಗ್ಗೆ ಗೊತ್ತಿಲ್ಲದಿರೋದ್ರಿಂದ ಅದು ಆಗಿತ್ತು ಅಂತಂದ್ರೆ ನೀವು ಯೋಚನೆ ಮಾಡಿ ಇನ್ನೆಷ್ಟು ಆ ವ್ಯಕ್ತಿಯಲ್ಲಿ ಬಂದಿರ್ಬೇಕು ಅಥವಾ ಏನು ಅವ್ರಿಗೆ ಆಗಿರುವಂತ ಪರಿಸ್ಥಿತಿ ಆಗಿರ್ಬೇಕು. ಬಟ್ ನಾನು ಏನೇ ಹೇಳೋದೇನು ಅಂತಂದ್ರೆ, ಅವ್ರಿನ್ನೂ ಆಪಾದಿತರಷ್ಟೇ, ಅಪರಾಧಿ ಅಲ್ಲ. ಸೊ ಹಾಗಾಗಿ ಅಲ್ಲಿ ಏನ್ ಫೆಸಿಲಿಟೀಸ್ ಇರುತ್ತೆ ಒಂದು ಐಸಿಯು ಎಲ್ಲಾನು, ನಾನು ಚೌಕ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಪೂರ್ತಿ ನಾನು ಜೈಲಲ್ಲಿ ಶೂಟಿಂಗ್ ಮಾಡಿದೆ.